ಅದೂರಿಯಾಗಿ ಜರುಗಿದ ಶಿರಗೂರು ಗ್ರಾಮದ ಶ್ರೀ ಕಲ್ಮೇಶ್ವರ ಜಾತ್ರಾ ಮಹೋತ್ಸವ. ರಾಯಬಾಗ ತಾಲೂಕಿನ ಸಿರ್ಗೂರ್ ಗ್ರಾಮದ ಆರಾಧ್ಯ ದೇವನಾದ ಶ್ರೀ ಕಲ್ಮೇಶ್ವರ ಜಾತ್ರಾ ಮಹೋತ್ಸವ 5 ದಿನಗಳ ಕಾಲ ಅತಿ ಸಡಗರ ಸಂಭ್ರಮದಿಂದ ಜರುಗಿತು. ಬೆಳಗ್ಗೆ ಶ್ರೀ ಕಲ್ಮೇಶ್ವರ ಮಹಾರಾಜರ ಮೂರ್ತಿಗೆ ವಿಶೇಷ ಅಭಿಷೇಕ ಜರುಗಿತು. ನಂತರ ಸುಡುವ ಗಂಗಾಳದಲ್ಲಿನ ಹುಗ್ಗಿಯನ್ನು ಅಭಿನವ ಕಲ್ಮೇಶ್ವರ ಮಹಾರಾಜರು ತಮ್ಮ ಕೈ ಹಾಕಿ ಹುಗ್ಗಿಯನ್ನು ತೆಗೆದು ದೇವರಿಗೆ ನೈವೇದ್ಯ ಸಮರ್ಪಿಸಿದ ಬಳಿಕ ಭಕ್ತರಿಗೆ ಅನ್ನ ಪ್ರಸಾದಕ್ಕೆ ಚಾಲನೆ ನೀಡಿದರು. ನಂತರ ಸಕಲವಾದ್ಯ ಮೇಳದೊಂದಿಗೆ ಶ್ರೀ ಕಲ್ಮೇಶ್ವರ ದೇವಸ್ಥಾನದಿಂದ ಕಲ್ಮೇಶ್ವರ ಮಹಾರಾಜರ ಪಲ್ಲಕ್ಕಿ ಹಾಗೂ ಅಭಿನವ ಕಲ್ಮೇಶ್ವರ ಮಹಾರಾಜರ ಭವ್ಯ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಸಂಚರಿಸಿ ಮೆರವಣಿಗೆ ಕೃಷ್ಣಾ ನದಿ ತಲುಪಿತು. ಕೃಷ್ಣಾ ನದಿಯಲ್ಲಿ ಅಭಿನವ ಕಲ್ಮೇಶ್ವರ ಮಹಾರಾಜರಿಗೆ ಭಕ್ತರಿಂದ ಪಾದಪೂಜೆ ಜರುಗಿತು ಮತ್ತು ಮಂಗಳಾರತಿ ಮಾಡುವ ಮೂಲಕ ಜಾತ್ರೆಗೆ ತೆರೆ ಎಳೆಯಲಾಯಿತು. ಈ ಸಂದರ್ಭದಲ್ಲಿ ಮಲ್ಲಪ್ಪ ಬಾವಿ, ಶಂಕರ್ ದಳವಾಯಿ, ರಾಜು ಕುಂಬಾರ್, ನಿಂಗಪ್ಪ ಬಾವಿ, ಅಣ್ಣಪ್ಪ ಚೌಗ್ಲಾ, ಕಲಗೌಡ ದಳವಾಯಿ, ಶ್ರೀಶೈಲ್ ಕುಂಬಾರ್, ಮಲ್ಲಪ್ಪ ಬೆಳಕೂಡ್, ಶ್ರೀಶೈಲ್ ಕೋಣಿ, ರಾಜು ಲಂಗೋಟಿ ಸೇರಿದಂತೆ ಸಾವಿರಾರು ಭಕ್ತಾದಿಗಳು ಉಪಸ್ಥಿತರಿದ್ದರು.
ಬಬಲಾದಿ ಅಂತಂದ್ರೆ ಅಲ್ಲಿ ಮೊದಲು ನಮ್ಮ ಕಲ್ಮೇಶ್ವರ ಮಹಾರಾಜರು ಈ ಮಠವನ್ನು ಸ್ಥಾಪನೆ ಮಾಡೋಕ್ಕಿಂತ ಪೂರ್ವದೊಳಗೆ ಸಣ್ಣವರಿದ್ದಾಗನ ಬಬಲಾದಿ ಜಾತ್ರೆಗೆ ಹೋದಂಥ ಸಮಯದೊಳಗೆ ಆ ಬಬಲಾದಿಯವರು ಏನಪ್ಪ ಅಂತಂದ್ರೆ ಮುಂಡಿಗಿ ಪದ ಅಂತವರು ಚಿಕ್ಕಯ್ಯನವರು ನಿರ್ಮಾಣ ಮಾಡಿರ್ತಕ್ಕಂಥ ಆ ಪದವನ್ನು ಅವರು ಸವಾಲವಾಗಿ ಹಾಕಿದ್ರಂತೆ. ಅದು ಅಕ್ಷಯ ಪಾತ್ರದ ದಕ್ಷಿಣ ದಿಕ್ಕಿನ ಬರ್ತಾನ, ಅಕ್ಷಯ ಪಾತ್ರದ ಲೆಕ್ಕವ ಕೇಳ್ತಾರ ಅಂತೇಳಿ ಒಂದು ಪದದ ಅರ್ಥ ಅದನ್ನು ಸವಾಲವಾಗಿ ಇಟ್ಟಂಥ ಸಮಯದೊಳಗೆ ಇವರು ಬಾಲ್ಯದಲ್ಲಿ ಇರ್ತಕ್ಕಂಥ ಕಲ್ಮೇಶ್ವರ ಮಹಾರಾಜರೇ ಆ ಪದದ ಆ ಸವಾಲದ ಜವಾಬವನ್ನು ಉತ್ತರವನ್ನು ಕೊಟ್ಟರು. ಆ ಉತ್ತರವನ್ನು ಕೊಟ್ಟಾಗ ಬಬಲಾದಿ ಸದಾಶಿವಜ್ಜರು ಭಾಳ ಸಂತೋಷ ಆಗಿ ತಮ್ಮ ಕೈಯಲ್ಲಿರುವಂಥ ಕಡಗ ಆಮೇಲೆ ನಿಶಾನಿಯನ್ನು ಕೊಟ್ಟ ಅವರ ಬೆನ್ನ ಮೇಲೆ ಏನಪ್ಪ ಅಂದ್ರೆ ನನಕ್ಕಿಂತನೂ ನಿಂದ ವಿಜೃಂಭಣೆಯಾಗಿ ಜಾತ್ರೆ ಆಕೈತಿ, ನೀ ಹೆಚ್ಚಿನವ್ದದಿ, ಆ ಕೃಷ್ಣಾ ನದಿ ದಂಡೆಯೊಳಗೆ ನೀ ಎಲ್ಲ ಜಗತ್ತಿನೊಳಗೆ ಪ್ರಸಿದ್ಧಿ ಆಕ್ಕಿ ಅಂತೇಳಿ ಅವರು ಆಶೀರ್ವಾದ ಮಾಡಿ. ಆ ಬಳಿಕ ಏನಪ್ಪ ಅಂದ್ರೆ ಇಷ್ಟೆಲ್ಲ ಹೇಳಿದಿ ಅಂತಂದ್ರೆ ನಿನ್ನ ಜಾತ್ರೆ ಆದ ಬಳಿಕ ನನ್ನ ಜಾತ್ರೆ ಆಗಲಿ, ನೀ ಜಳಕ ಮಾಡಿ ಬಿಟ್ಟಂಥ ನೀರು ನನಗೆ ಬರಲಿ, ಆ ನೀರಿನೊಳಗೆ ನಾ ಜಳಕ ಮಾಡ್ತೀನಿ ಅಂತ ಸದಾಶಿವ ಅಜ್ಜರು ಹೇಳ್ಯಾರ. ನಮ್ಮದು ಅವರಾತ್ರಿಗೆ ನಮ್ಮ ಈ ಜಾತ್ರೆ ನಡಿತೈತಿ, ಅವ್ರದ್ದು ಶಿವರಾತ್ರಿಗೆ ನಡಿತೈತಿ. ಅದಕ್ಕೆ ಇದಕ್ಕೆ ಅದಕ್ಕೆ ಒಂದು ತಿಂಗಳ ಫರಕ್ ಇರ್ತೈತಿ. ಹಿಂಗೆ ಈ ಜಾತ್ರೆ ಬಬಲಾದಿಗೆ ಮತ್ತು ಶಿರಗೂರಕ್ಕೆ ಈ ಸಂಬಂಧ ಐತಿ. 5 ದಿವಸಗಳ ಪರ್ಯಂತರ ಈ 4 ದಿವಸ ವೇದಾಂತವನ್ನು ಮಾಡ್ತೀವಿ, ಒಂದು ದಿವಸ ಜಾತ್ರೋತ್ಸವವನ್ನು ಮಾಡ್ತೀವಿ.